ನಾನು ದರ್ಶನ್ ಹುಣಸೂರು. ಸಿದ್ದರಾಮಯ್ಯ ರಾಜಕೀಯ ಅಂತ್ಯ ಚಾಮುಂಡಿ ಬೆಟ್ಟದಿಂದಲೇ ಆಗುತ್ತೆ ಅಂತ ಹೇಳಿ ಮೈಸೂರಿನಲ್ಲಿ ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಕಿಡಿಕಾರಿದ್ದಾರೆ. ಬಾನು ಮುಸ್ತಾಕ್ ದಸರಾ ಉದ್ಘಾಟನೆ ವಿಚಾರದ ಕುರಿತು ಸುದ್ದಿಗಾರರೊಂದಿಗೆ ಮಾತನಾಡಿದಂಥ ಅವರು, ಚಾಮುಂಡಿ ತಾಯಿಗೆ ಹೂವನ್ನ ಹಾಕೋರು ಸನಾತನಿಗಳಾಗಿರಬೇಕು, ಅವರು ಬೇಕಾದರೆ ಬೇರೆ ಬೇರೆ ಕಾರ್ಯಕ್ರಮ ಉದ್ಘಾಟನೆ ಮಾಡಲಿ, ಮೂರ್ತಿ ಪೂಜೆ ಮಾಡಲ್ಲ ಅಂತ ವಿರೋಧಿಸುವವರಿಂದ ದಸರಾ ಉದ್ಘಾಟನೆ ಸರಿಯಲ್ಲ. ಈ ಬಗ್ಗೆ ಮುಸ್ಲಿಂ ಸಮುದಾಯದ ಧರ್ಮಗುರುಗಳು ಏನು ಹೇಳ್ತಾರೆ, ಮೂರ್ತಿ ಪೂಜೆ ಒಪ್ತಾರಾ ಅಂತ ಹೇಳಿ ಯತ್ನಾಳ್ ಅವರು ಪ್ರಶ್ನೆ ಮಾಡಿದ್ದಾರೆ.
ನೋಡಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದಕ್ಕೆ ಹಣ ಬಂದಿದೆ ಅಂತ ಹೇಳಿ ಅದಕ್ಕೆ ನಾವು ಒತ್ತಾಯ ಮಾಡೋದೇನೆಂದ್ರೆ ಇದು NIA ತನಿಖೆ ಆಗಬೇಕು. ಎಲ್ಲೆಲ್ಲಿದ್ದು ಹಣ ಬಂತು, ದುಬೈನಿಂದ ಎಲ್ಲಿದ್ದು ಬಂತು, ಈ ಧರ್ಮಸ್ಥಳ ಟಾರ್ಗೆಟ್ ಇದೆ. ಭಾರತದಲ್ಲಿ ಸನಾತನ ಹಿಂದೂ ಧರ್ಮದ ದೇವಸ್ಥಾನಗಳ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಧರ್ಮಸ್ಥಳ ಆಯಿತು, ಈಗ ಮೈಸೂರು ಚಾಮುಂಡಿ ತಾಯಿ, ಆ ಯಾವ ಬಲಕೀಶ್ ಬಾನು ಹೌದಲ್ರಿ, ಬಾನು ಮುಸ್ತಾಕ.
ಭಾನು ಮುಷ್ತಾಕ್.
ಬಾನು ಮುಸ್ತಾಕ್ಗೆ ಚಾಮುಂಡಿ ತಾಯಿಗೆ ಏನು ಸಂಬಂಧ? ಏನು ಎಕ್ಸ್ ಮುಸ್ಲಿಮಾ? ಅದ್ರ ಡಿಕ್ಲೇರ್ ಮಾಡ್ಕೊಳ್ಳಿ. ಹೆಣ್ಮಕ್ಳು ಈಗ ಜಗತ್ನಾಗ ಒಂದು ಹೊಸ ಜನಾಂಗ ಹುಟ್ಟುತ್ತಾ ಇದೆ. ಇದೇನಂದ್ರೆ ಎಕ್ಸ್ ಮುಸ್ಲಿಂ. ನಾವು ಮುಸ್ಲಿಂ ಇದನ್ನು ಸಿದ್ಧಾಂತ ಒಪ್ಪೋದಿಲ್ಲ ಅನ್ನೋ ಒಂದು ಜನಾಂಗ ಹುಟ್ಟೈತಿ. ಹಂಗೇನೆ ಅದವರೇ ಡಿಕ್ಲೇರ್ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ನಾನು ಗೌರವಯುತವಾಗಿ ಹಿಂಸರಿಬೇಕು. ಯಾಕಂದ್ರೆ ಮೂರ್ತಿ ಪೂಜೆ ಮಾಡೋರನ್ನ ನಮ್ಮನ್ನ ಏನಂತ ಕರೀತಾರೆ? ಕಾಫೀರ್ ಅಂತ ಕರೀತಾರೆ. ಕಾಫೀರ್ ಜೊತೆಗೆ ಯಾರು ಮುಸಲ್ಮಾನರು ಸೇರ್ತಾರಲ್ಲ ಅವ್ರನ್ನೂ ಕೊಲ್ಲಬೇಕಂತ ಹೇಳಿ ಕುರಾನ್ ಹೇಳ್ತದೆ. ಅಂದಾಗ ಈಗೇನೋ ನಾವು ಕೇಳ್ತೀನಿ ಮುಸ್ಲಿಂ ಮೌಲಿಗಳಿಗೆ, ನೀವು ಮುಂದಿನ ಕ್ರಮ ಏನು ನಿಮ್ಮ ಕುರಾನ್ ಪ್ರಕಾರ? ಇವತ್ತು ನಮ್ಮ ಚಾಮುಂಡಿ ತಾಯಿಗೆ ಹೂವು ಏರ್ಸ್ಲಕ್ಕೆ ಬರ್ತಾ ಇದ್ದಾರೆ. ನೀವು ಯಾವುದಾದ್ರೂ ನಾಟಕದ ಉದ್ಘಾಟನೆ ಮಾಡಲಿ, ಯಾವುದಾದ್ರೂ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಉದ್ಘಾಟನೆ ಮಾಡಲಿ, ಆದರೆ ಚಾಮುಂಡಿ ದೇವಿ ಮೇಲೆ ಹೂವು ಹಾಕೋರು ಅವರು ಸನಾತನ ಧರ್ಮೀಯರೇ ಇರಬೇಕು. ಸಾಮಾನ್ಯ ಒಬ್ಬ ದಲಿತ ಮಹಿಳೆಗೂ ಅದಕ್ಕೆ ಅಧಿಕಾರ ಇದೆ. ಅಂಥದನ್ನು ಸಿದ್ದರಾಮಯ್ಯ ಅಪವಿತ್ರ ಮಾಡ್ಬೇಕಂತ, ಚಾಮುಂಡಿ ದೇವಿ ಅಪವಿತ್ರ ಮಾಡ್ಬೇಕಂತ ಏನು ಮಾಡ್ಯಾರ, ಇದರ ಮೇಲೆ ನಾನು ಇವತ್ತೇ ಭವಿಷ್ಯ ಹೇಳ್ತೀನಿ, ಸಿದ್ದರಾಮಯ್ಯ ರಾಜಕೀಯ ಅಂತ ಈ ಚಾಮುಂಡಿ ತಾಯಿಯಿಂದ ಶಾಪದಿಂದಲೇ ಆಗ್ತದೆ. ಇದಕ್ಕೆ ನೋಡಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದಕ್ಕೆ.
ಮದ್ದೂರಿನ ಗಲಭೆ ಪ್ರಕರಣಕ್ಕೂ ಎಎಸ್ಪಿ ತಿಮ್ಮಯ್ಯ ವರ್ಗಾವಣೆಗೂ ಕೂಡ ಸಂಬಂಧ ಇಲ್ಲ ಅಂತ ಹೇಳಿ ಮಂಡ್ಯದಲ್ಲಿ ಕೃಷಿ ಸಚಿವರಾದ ಚಲುವರಾಯಸ್ವಾಮಿ ಸ್ಪಷ್ಟಪಡಿಸಿದ್ದಾರೆ. ಮದ್ದೂರು ಗಲಭೆ ಪ್ರಕರಣದಲ್ಲಿ ಪೊಲೀಸ್ ಅಧಿಕಾರಿಗಳ ವರ್ಗಾವಣೆ ವಿಚಾರದ ಕುರಿತು ಮಾತನಾಡಿದಂತಹ ಅವರು, ಸರ್ಕಾರದ ಸಾಮಾನ್ಯ ವರ್ಗಾವಣೆ ಅಡಿಯಲ್ಲಿ ಅವರ ವರ್ಗಾವಣೆ ಆಗಿದೆ. ಮದ್ದೂರು ಗಲಭೆ ಪ್ರಕರಣಕ್ಕೂ ತಿಮ್ಮಯ್ಯ ವರ್ಗಾವಣೆಗೂ ಯಾವುದೇ ರೀತಿಯಂತಹ ಸಂಬಂಧ ಇಲ್ಲ ಅಂತ ಹೇಳಿದರು. ಇನ್ನು ಮದ್ದೂರು ಗಲಭೆ ಪ್ರಕರಣದಲ್ಲಿ ಮತ್ತೊಬ್ಬ ಪೊಲೀಸ್ ಅಧಿಕಾರಿ ತಲೆದಂಡ ಆಗಿದ್ದು, ಕರ್ತವ್ಯ ಲೋಪದ ಅಡಿಯಲ್ಲಿ ಮದ್ದೂರು ಸರ್ಕಲ್ ಇನ್ಸ್ಪೆಕ್ಟರ್ ಶಿವಕುಮಾರ್ ಅಮಾನತು ಮಾಡಿ ಎಸ್ಪಿ ಆದೇಶವನ್ನು ಹೊರಡಿಸಿದ್ದಾರೆ.
ವರ್ಗಾವಣೆ ಅವರ ಅವಧಿ ಮುಗಿದಿದೆ. ಕಳೆದ 6-7 ತಿಂಗಳಿಂದಲೇ ವರ್ಗಾವಣೆಗೆ ಇಲಾಖೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು. ನಾನು ಸಹ ಅವರಿಗೆ ಒಂದು 5-6 ತಿಂಗಳು ಮುಂದುವರಿಸಿ ಅಂತ ಹೇಳಿದ್ದೆ ಹೋಮ್ ಮಿನಿಸ್ಟ್ರಿಗೆ, ಮುಂದುವರಿಸಿದ್ರು. ಬಹುಶಃ ಡಿಸೆಂಬರ್ ಗಂಟ ಮುಂದುವರಿಸಲಿಕ್ಕೆ ನಾನು ರಿಕ್ವೆಸ್ಟ್ ಮಾಡಿದ್ದೆ. ಮಧ್ಯದಲ್ಲಿ ವರ್ಗಾವಣೆ ಬೇರೆ ವರ್ಗಾವಣೆ ಆಗೋ ಸಂದರ್ಭದಲ್ಲಿ ಇದಾಗಿದೆ. ಈ ತಿಮ್ಮಯ್ಯನವ್ರ ವರ್ಗಾವಣೆಗೂ ಗಣಪತಿ ವಿಸರ್ಜನಾ ಸಮಾರಂಭದಲ್ಲಿ ನಡೆದಂಥ ಘಟನೆಗೂ ಸಂಬಂಧ ಇಲ್ಲ. ಅವರು ಉತ್ತಮವಾದಂಥ ಕೆಲಸವನ್ನು SP ಅವ್ರ ಜೊತೆ ಕೋರ್ಡಿನೇಷನ್ ಮಾಡ್ಕೊಂಡು ಮಾಡಿದ್ದಾರೆ. ಆದರೆ ನಿನ್ನೆ ಅವರು ವರ್ಗಾವಣೆ ಹೊರಗಡೆ ಬಂದಿರೋದ್ರಿಂದ ನಿಮ್ಗೆಲ್ರಿಗೂ ಆ ಥರ ಅನಿಸಿದೆ. ಅದೆಲ್ಲ ಬಿಟ್ಬಿಡಿ, ಅದನ್ನು ಬಿಟ್ಟು ಮುಂದೆ ಹೇಳಿ. ಅದೇ ಹೇಳಿದ್ನಲ್ರಿ, ಆ ಆರ್ಡ್ರು ಪ್ರೊಸೆಸಲ್ಲಿ ಇದರಲ್ಲಿ ಎಂಥದಪ್ಪ ಪ್ರೋಸೆಸ್ಸಲ್ಲಿತ್ತು, ಅದಾಗಿದೆ. ಈಗ ಸರ್ಕಾರ ನೀವು ಹೇಳಿದ್ರಿ ಇದಕ್ಕೇನಾದ್ರು ಸಂಬಂಧ, ಇದಕ್ಕೆ ಸಂಬಂಧ ಇಲ್ಲ, 100% ಸಂಬಂಧ ಇಲ್ಲ. ತಿಮ್ಮಯ್ಯನವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಸರ್ಕಾರದಲ್ಲಿ ವರ್ಗಾವಣೆ ಸಹಜವಾದಂಥ ಪ್ರಕ್ರಿಯೆ, ಅದರಿಂದ ವರ್ಗಾವಣೆ ಆಗಿದೆ. ನಾನು ಹೇಳಿದ್ದಪ್ಪ, ಆದರೆ ವರ್ಗಾವಣೆ 5-6 ತಿಂಗಳಲ್ಲೇ ಹಿಂದೆ ಮಾಡ್ಲಿಕ್ಕೆ ಹೋಗಿದ್ದಾಗ ನಾನು ಒಂದು ಸ್ವಲ್ಪ ದಿವಸ ಮುಂದುವರಿಸಿ ಅಂತ ಹೇಳಿದ್ದೆ. ಸೊ ನಿನ್ನೆ ಅವ್ರ ಇಲಾಖೆಯಲ್ಲಿ ಪ್ರತಿ ಇಲಾಖೆಯ ಮುಖ್ಯಸ್ಥರು, ಮಂತ್ರಿಗಳು ವರ್ಗಾವಣೆ ಮಾಡೋಣ ಎಲ್ಲ ನಾವು ಅದನ್ನು ಸಂಪರ್ಕದಲ್ಲೇ ಇರಲ್ಲ, ಕ್ಯಾಶುವಲ್ ಆಗಿ ಆಗಿದೆ ಅಷ್ಟೇ. 100ಕ್ಕೆ 1,00,000% ತಿಮ್ಮಯ್ಯನವ್ರಿಗೂ ಗಣಪತಿ ವಿಸರ್ಜನಾ ಕಾರ್ಯಕ್ರಮಕ್ಕೂ ಸಂಬಂಧ ಇಲ್ಲ. ASP ವರ್ಗಾವಣೆ ಅವರ ಅವಧಿ ಮುಗಿದಿದೆ. ಕಳೆದ 6-7 ತಿಂಗಳಿಂದಲೇ ವರ್ಗಾವಣೆ.
ಕೇಂದ್ರ ಸರ್ಕಾರ ಮಹಿಳಾ ಮೀಸಲಾತಿ ತರುವುದಕ್ಕಾಗಿ ದೇಶದೆಲ್ಲೆಡೆ ಜಾತಿ ಗಣತಿ, ಜನಗಣತಿ ಏಕಕಾಲಕ್ಕೆ ಮಾಡ್ತಿದ್ದಾರೆ ಅಂತ ಹೇಳಿ ಗದಗದಲ್ಲಿ ಸಂಸದರಾದ ಗೋವಿಂದ ಕಾರಜೋಳ ಅವರು ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದಂಥ ಅವರು, ಪ್ರಧಾನಿ ನರೇಂದ್ರ ಮೋದಿ ಸಂಸತ್ನಲ್ಲಿ ಮಹಿಳಾ ಮೀಸಲಾತಿ ಬಿಲ್ ಪಾವತಿ ಮಾಡಿದ್ದಾರೆ. ಹಾಗೆ ಎಲ್ಲಿ ಮಹಿಳಾ ಮೀಸಲಾತಿ ಬರುತ್ತೋ ಅಲ್ಲಿ ಮಹಿಳೆಯರು MLAಗಳಾಗ್ತಾರೆ. ಈ ವಿಧೇಯಕ 2028ಕ್ಕೆ ಅನುಷ್ಠಾನ ತರುವಂತಹ ಉದ್ದೇಶದಿಂದ ಪಾರ್ಲಿಮೆಂಟಲ್ಲಿ ಪಾಸ್ ಮಾಡಲಾಗಿದೆ ಅಂತ ಹೇಳಿ ಗೋವಿಂದ ಕಾರಜೋಳ ಅವರು ಹೇಳಿದರು.
ಮತ್ತು ಜನಗಣತಿ ಏಕಕಾಲಕ್ಕೆ ಮಾಡ್ಲಿಕ್ಕೆ ಹತ್ತಾರ. ಯಾಕೆ ಮಾಡ್ಲಿಕ್ಕೆ ಹತ್ತಾರಂದ್ರೆ ರಿಸರ್ವೇಷನ್ ತರೋ ಸಲಾಗೆ ಜಾತಿ ಗಣತಿ ಮತ್ತು ಜನಗಣತಿ. ಜನಗಣತಿ ಸಾಮಾನ್ಯವಾಗಿ ಆಕಿತ್ತು, ಅದ್ರ ಜೊತೆಯಲ್ಲಿ ಜಾತಿ ಗಣತಿ ಮಾಡ್ತಾರೆ. ಯಾಕೆ ಮಾಡ್ತಾರಂದ್ರೆ ಈಗ SC ಮಹಿಳೆ ಒಳಗೆ SC STನೂ ಕೊಡ್ಬೇಕಾಗ್ತದೆ, ಜನರಲ್ದವ್ರಿಗೂ ಕೊಡ್ಬೇಕಾಗ್ತದೆ. ಅದಕ್ಕಾಗಿ ಅವ್ರದ್ದು ಸಂಖ್ಯೆ ಗೊತ್ತಾಗದೆ, ಅವ್ರ ಜಾತಿ ಸಂಖ್ಯೆ ಗೊತ್ತಾಗದೆ ನಿಖರವಾಗಿ ಇಲ್ಲೇ ಆಗ್ತದೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಅದ್ರ ಸಲಾಗೆ ಮಾಡ್ತಾಯಿದ್ದಾರೆ. ಜನಗಣತಿ ಜೊತೆಯಲ್ಲಿ ಜಾತಿ ಗಣತಿನೂ ಆಗ್ತದೆ. ಮೋದಿಯವರು ಎರಡನೇ ಬಸವಣ್ಣ ಆಗ್ತಾರೆ.
ಯಾಕೆ ಎರಡನೇ ಬಸವಣ್ಣ ಅಂತ ಹೇಳ್ತೀನಂದ್ರೆ, 12ನೇ ಶತಮಾನದಾಗ ಲಿಂಗಭೇದ ಇರಬಾರ್ದು ಅಂಥೇಳಿ ಬಸವಣ್ಣವರು ಮಹಿಳೆಯರು ಸಮಾನರು ಅಂತ ಹೇಳಿದರು. ಲಿಂಗಭೇದ ಇರಬಾರ್ದು ಅಂತ ತೆಗೆದು ಹಾಕುವಂಥ ಕೆಲಸ ಮಾಡಿದರು. ಅದನ್ನು 900 ವರ್ಷದ ನಂತರ ಅನುಷ್ಠಾನಕ್ಕೆ ತರೋರು ಮೊದಲೇ ದೇಶದ ಪ್ರಧಾನಿ ನರೇಂದ್ರ ಮೋದಿ. ಅದಕ್ಕೆ ನಾನು ಹೇಳಿದೆ ಅಭಿನವ ಬಸವಣ್ಣ ಆಗ್ತಾರವ್ರು. 28ಕ್ಕೆ ರೆಗ್ಯುಲರು ನಮ್ಮದು, 23ರಾಗ ಆಗ್ಯದ, 28ಕ್ಕೆ ರೆಗ್ಯುಲರ್ ಶೆಡ್ಯೂಲ್ ಪ್ರಕಾರ. ಅಕಸ್ಮಾತಾಗಿ ಈಗ ಏನು ಮೂರು ಗುಂಪಾಗಿ ಬಡ್ದಾಡಕತ್ತಾರ, ಹಗ್ಗ ಹರ್ಕೊಂಡು ಮನೆಗೆ ಹೋದ್ರಂದ್ರೆ ಮಧ್ಯದಾಗ ಚುನಾವಣೆ ಬರ್ಬೋದು. ಒಂದು ದೇಶ ಒಂದು ಚುನಾವಣೆಗೂ ಮಹಿಳಾ ಮೀಸಲಾತಿಗೂ ಸಂಬಂಧ ಇಲ್ಲ, ಅದೇ ಸಪ್ರೇಟ್ 100% ಜಾರಿ ಆಗ್ತದೆ. ಯಾಕೆಂದ್ರೆ ಕನ್ಫ್ಯೂಷನ್ ಮಾಡ್ಕೋಬೇಡ್ರಿ. ಆಲ್ರೆಡಿ ಮಹಿಳಾ ಮೀಸಲಾತಿ ವಿಧೇಯಕ ಪಾರ್ಲಿಮೆಂಟ್ನಲ್ಲಿ ಪಾಸ್ ಆಗಿ ಹೋಗ್ಬಿಟ್ಟದ, ಕಾನೂನು ಆಗಿಬಿಟ್ಟದ. ಯಾರನ್ನೂ ಕನ್ಫ್ಯೂಷನ್ ಮಾಡ್ಕೋಬೇಡ್ರಿ. ಬಿಲ್ ಪಾಸ್ ಆಗ್ಯದ, 28ಕ್ಕೆ ಅನುಷ್ಠಾನಕ್ಕೆ ತರುವ ಉದ್ದೇಶದಿಂದ ಬಿಲ್ ಪಾಸ್ ಮಾಡಿ ಇಟ್ಕೊಂಡು ಕೂತಾರೆ. 28ಕ್ಕೆ ಬರ್ತದೆ. ಅದನ್ನು ತರೋದಕ್ಕಿಂತಲೂ ಮೊದಲು ಮಾಡಿ.
ಜಾಗತಿಕ ಲಿಂಗಾಯತ ಮಹಾಸಭಾ, ವೀರಶೈವ ಮಹಾಸಭಾ ಮತ್ತು ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟಕ್ಕೆ ಮಾನ್ಯತೆ ಕೊಡುವಂತಹ ಅವಶ್ಯಕತೆ ಇಲ್ಲ ಅಂತ ಹೇಳಿ ಗದಗದಲ್ಲಿ ಹರಿಹರ ಪಂಚಮಸಾಲಿ ಪೀಠದ ವಚನಾನಂದ ಸ್ವಾಮೀಜಿಗಳು ಹೇಳಿದ್ದಾರೆ. ಜಾತಿಗಣತಿ ವಿಚಾರದ ಕುರಿತು ಗದಗ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದಂಥ ಅವರು, ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೆ ರಾಜ್ಯದಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೀತಾ ಇದೆ. ಆರಂಭದಲ್ಲಿ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ 1400 ಜಾತಿ ಪಟ್ಟಿಯನ್ನ ಮಾಡಿತ್ತು. ಇದೀಗ 161 ಸೇರಿ 1561 ಜಾತಿಗಳಾಗಿದೆ. ಮೊದಲು ಪಂಚಮಸಾಲಿ ಲಿಂಗಾಯತ ಮತ್ತು ವೀರಶೈವ ಪಂಚಮಸಾಲಿ ಅಂತ ಇತ್ತು. ನಿನ್ನೆ ಬಂದ ಪಟ್ಟಿಯಲ್ಲಿ ಜೈನ ಪಂಚಮಸಾಲಿ ಅಂತ ಸೇರಿಸಿದ್ದಾರೆ. ಕರ್ನಾಟಕ ರಾಜ್ಯ ಪಂಚಮಸಾಲಿ ಸಂಘ ಇದೆ, ಪಂಚಮಸಾಲಿ ಪೀಠಗಳಿದೆ. ಅವುಗಳ ನಿರ್ಣಯಕ್ಕೆ ಸಮಾಜದವರು ಬದ್ಧರಾಗಿರಬೇಕು. ಗೊಂದಲಕ್ಕೆ ಎಡೆಮಾಡಿಕೊಡ್ಬೇಡಿ, ಗೊಂದಲಕ್ಕೆ ಒಳಗಾಗಬೇಡಿ ಅಂತ ಹೇಳಿ ವಚನಾನಂದ ಸ್ವಾಮೀಜಿಗಳು ಹೇಳಿದರು.
ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೆ ರಾಜ್ಯದಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೀತಾ ಇದೆ. ಆರಂಭದಲ್ಲಿ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗದ ಆಯೋಗ ಏನಿತ್ತು, ಅವರು 1400 ಜಾತಿ ಪಟ್ಟಿಯನ್ನು ಮಾಡಿತ್ತು. ಮೊದಲು 1400 ಇದ್ದು ಈಗ 1561 ಜಾತಿಗಳು ಸೇರಿದಾವೆ. 1561 ಅಂದರೆ 161 ಜಾತಿಗಳು ಇದರಲ್ಲಿ ಹೆಚ್ಚಿಗೆ ಸೇರಿದಾವೆ ವಿವಿಧ ಪತ್ರಗಳಲ್ಲಿ ಕೊಟ್ಟ ಅದರಲ್ಲಿ. ಮೊದಲಲ್ಲಿ ಎರಡು ಕಡೆಗೆ ಪಂಚಮಸಾಲಿ ಅಂತಿತ್ತು, ಪಂಚಮಸಾಲಿ ಲಿಂಗಾಯತ್ ಅಂತಿತ್ತು. ಇನ್ನೊಂದು 1367ರಲ್ಲಿ ವೀರಶೈವ ಪಂಚಮಸಾಲಿ ಅಂತಿತ್ತು. ನಿನ್ನೆ ಬಂದ ಅದರಲ್ಲಿ ಮತ್ತೊಂದು ಪಂಚಮಸಾಲಿ ಇನ್ನೊಂದು ಆ್ಯಡ್ ಆಗಿದೆ. ಇದರಲ್ಲಿ ಜೈನ ಪಂಚಮಸಾಲಿ ಅಂತ ಆ್ಯಡ್ ಮಾಡಿದ್ದಾರೆ. ಜೈನ ಪಂಚಮ ಅಂತೂ ಇದೆ, ಮತ್ತು 538 ಜೈನ ಪಂಚಮಸಾಲಿ ಅಂತಿದೆ. ಸೊ ಹೊಸದಾಗಿ ಮತ್ತೆ ಪಂಚಮಸಾಲಿಗಳು ಜೈನರು ಯಾವಾಗಾದರೂ ಅನ್ನುವಂಥದ್ದು, ಅಥವಾ ಜೈನರು ಪಂಚಮಸಾಲಿ, ಇದ್ರ ಬಗ್ಗೆ ಒಂದು ಸ್ವಲ್ಪ ಇದು ಸ್ವಲ್ಪ ಇದ್ರ ಬಗ್ಗೆ ನಾವು ಹಿಂದುಳಿದ ವರ್ಗದ ಆಯೋಗದ ಜೊತೆಗೆ ಚರ್ಚೆ ಮಾಡಬೇಕು. ನೀವು ಯಾವುದನ್ನು ನೀವು ಸಮೀಕ್ಷೆ ಮಾಡುವ ಪೂರ್ವದಲ್ಲಿ ಸ್ವಲ್ಪ ಪರಿಷ್ಕರಣೆಯನ್ನು ಮಾಡಬೇಕು. ಅದು ಬಹಳ ಮುಕ್ತವಾಗಿ ಇದರಲ್ಲಿ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಪಂಚಮಸಾಲಿ ವಿಷಯದಲ್ಲಿ ವೀರಶೈವ ಮಹಾಸಭೆಯ ಯಾವ ಹೇಳಿಕೆಗಳಿಗೂ ನಮಗೂ ಸಂಬಂಧ ಇಲ್ಲ. ಅವರ ತೆಗೆದುಕೊಂಡ ನಿರ್ಣಯಕ್ಕೂ ನಮ್ಮ ಸಂಘಕ್ಕೂ ಯಾವುದೇ ಸಂಬಂಧ.
ಮದ್ದೂರು ಗಣೇಶ ವಿಸರ್ಜನೆಯ ಗಲಭೆ ಪ್ರಕರಣ ಒಂದು ಕಡೆ ಆದರೆ, ಮತ್ತೊಂದು ಕಡೆಯಲ್ಲಿ ಹಿಂದೂ ಮುಸ್ಲಿಂ ಯುವಕರು ಒಗ್ಗೂಡಿ ಮಂಡ್ಯದಲ್ಲಿ ಅದ್ದೂರಿಯಾಗಿ ಗಣೇಶನ ವಿಸರ್ಜನೆ ಮಾಡುವ ಮೂಲಕ ಸಾಮರಸ್ಯವನ್ನ ಮೆರೆದಿದ್ದಾರೆ. ಮಂಡ್ಯದ ಗಾಂಧಿನಗರದ 9ನೇ ಕ್ರಾಸ್ನ ಜೈಭೀಮ್ ಗೆಳೆಯರ ಬಳಗದಿಂದ ಅದ್ದೂರಿಯಾಗಿ ಗಣೇಶನ ವಿಸರ್ಜನೆ ಮಾಡಲಾಯಿತು. ಮುಸ್ಲಿಂ ಟೋಪಿ, ಹಿಂದೂ ಕೇಸರಿ ಶಾಲು ಪರಸ್ಪರ ವಿನಿಯೋಗಗೊಳಿಸಿಕೊಂಡು ಎರಡು ಕೋಮಿನ ಯುವಕರು ಮೆರವಣಿಗೆಯಲ್ಲಿ ಭಾಗಿಯಾಗಿ ಗಣೇಶನ ಮೆರವಣಿಗೆಯಲ್ಲಿ ಜೈಕಾರಗಳನ್ನು ಕೂಗುತ್ತಾ ನೃತ್ಯ ಮಾಡಿ ಸಂಭ್ರಮಿಸಿದರು. ಈ ವೇಳೆ ಯುವಕರಾದಂತಹ ಚೇತನ್, ಹೇಮಂತ್, ವಿವೇಕ್, ನೂತನ್, ಹರ್ಷ, ಮನ್ನಾನ್, ಶಾಹಿದ್, ಅಫ್ರಿದ್ ಸೇರಿದಂತೆ ಹಲವರು ಗಣೇಶನ ಮೆರವಣಿಗೆಯಲ್ಲಿ ಭಾಗಿಯಾಗಿದ್ದರು.
ಜೈ ಭೀಮ್ ಗೆಳೆಯರ ಬಳಗದಿಂದ ನಾವು ಹಿಂದೂ ಮುಸಲ್ಮಾನ್ ಕ್ರೈಸ್ತರು ಎಲ್ಲ ಸೇರಿ ಒಗ್ಗೂಡಿ ನಾವು ಗಣೇಶ ವಿಸರ್ಜನೆ ಮಾಡ್ತಾಯಿದ್ದೀವಿ. ಏನು ಇವತ್ತು ಮದ್ದೂರಲ್ಲಿ ಏನೇನು ಘಟನೆಗಳು ನಡೆದೈತೋ ಅದೆಲ್ಲ ಎತ್ಕಟ್ಟಿ ಮಾಡಿಸಿರೋದು ಇದು. ನಾವೆಲ್ಲ ಚೆನ್ನಾಗಿದ್ದೀವಿ ಸರ್, ಯಾವುದೇ ಥರದ ಭೇದ ಭಾವ ಇಲ್ಲದೇ ನಾವು ಒಗ್ಗಟ್ಟಾಗಿ ಗಣೇಶನ ಕೂರಿಸಿ ಒಗ್ಗಟ್ಟಾಗಿ ಬಿಡ್ತಾಯಿದ್ದೀವಿ ಸರ್. ಯಾವುದೇ ಥರದ ತೊಂದರೆ ಮಾಡ್ಕೊಳ್ದೇನೆ ನಾವೆಲ್ಲ ಚೆನ್ನಾಗಿದ್ದೀವಿ ಸರ್. ಸುಮ್ಮನೆ ಯಾರ್ಯಾರೋ ಎತ್ಕಟ್ಟಿ ಮಾಡ್ಸೋದಕ್ಕೆ ಎಲ್ಲರೂ ಹೊಣೆಯಾಗಕ್ಕಾಗಲ್ಲ ಅಲ್ವಾ? ಇವಾಗ ರಾಜಕೀಯವಾಗಿ ಬೇರೆ ಬೇರೆಯವರು ಎತ್ಕಟ್ಟಿ ಯಾರ್ಯಾರಿಗೋ ತಪ್ಪು ಯಾರು ಮಾಡಿದಾರೋ ಮದ್ದೂರಲ್ಲಿ ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ತಕ್ಕ ಶಿಕ್ಷೆ ಆಗಬೇಕು. ಅದನ್ನ ಬಿಟ್ಟು ಬೇರೆ ಯಾವುದೋ ಪ್ರಚೋದನಕಾರಿಯಾಗಿ ಮಾತಾಡೋದು ಅವೆಲ್ಲ ಬೇಡ ಸರ್. ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ.
ಎಲ್ಲೆಲ್ಲಿ ಹೋಗುತ್ತೆ ಮೆರವಣಿಗೆ?
ಹೋಗುತ್ತೆ ಸರ್, ಗಾಂಧಿನಗರ ಪೂರ್ತಿ ಹೋಗುತ್ತೆ ಸರ್. ನಾವಿವತ್ತು
9ನೇ ಕ್ರಾಸ್ ಜೈ ಜೈ ಭೀಮ್ ಗೆಳೆಯರ ಬಳಗದಿಂದ ಗಣೇಶ ವಿಸರ್ಜನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು.
ಜೈ ಭೀಮ್
ಇವತ್ತು ಎಲ್ಲ ಹಿಂದೂ ಮುಸ್ಲಿಂ ಕ್ರೈಸ್ತರು ಎಲ್ಲ ನಾವೆಲ್ಲ ಒಂದು ಅಂತ ತೋರಿಸ್ಕೊಡ್ತಾ ಇದ್ದಾರೆ. ಇದು ಮದ್ದೂರಲ್ಲಿ ನಡೆದ ಈ ಥರ ಘಟನೆ ಯಾವತ್ತೂ ನಮ್ಮ ಮಂಡ್ಯದಲ್ಲಿ ನಡೀಬಾರ್ದು. ಅದು ಅಲ್ಲೂ ನಡೀತಿರಲಿಲ್ಲ. ಯಾರು ಎತ್ಕಟ್ಟಿ ಆ ಕೆಲಸಗಳು ಮಾಡಿದ್ದಾರೆ. ಇಲ್ಲಿ ಯಾರು ಪ್ರಚೋದನೆಗಳಿಗಾಗಲ್ಲ, ಎಲ್ಲ ಇಲ್ಲಿ ಒಂದೇ, ಹಿಂದೂ ಮುಸ್ಲಿಂ ಕ್ರೈಸ್ತರೆಲ್ಲ ಇಲ್ಲಿ ಒಂದೇ ಅನ್ನೋ ಸಂದೇಶನ ಕೊಡೋಕ್ಕೋಸ್ಕರ ಇಲ್ಲೆಲ್ಲ ಒಗ್ಗಟ್ಟಾಗಿ ಗಣೇಶನ ವಿಸರ್ಜನೆ ಮಾಡೋಕ್ಕೆ ಎಲ್ಲ ಮುಂದಾಗಿ ನಿಂತಿದ್ದೀವಿ. ನಾನು ಮಂಡ್ಯ ಯೂತ್ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಶೈಲೇಂದ್ರ ಕುಮಾರ್. ಏನಿವತ್ತು ನಮ್ಮ ಗಾಂಧಿನಗರ 9ನೇ ಕ್ರಾಸ್ ಜೈ ಜೈ ಭೀಮ್ ಗೆಳೆಯರ ಬಳಗದಿಂದ ಗಣೇಶ ವಿಸರ್ಜನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು.
ಜೈ ಭೀಮ್.
ಬೆಳಗಾವಿ ಜಿಲ್ಲಾ ಸಹಕಾರ ಬ್ಯಾಂಕ್ ನಿರ್ದೇಶಕರ ಚುನಾವಣೆ ಹಿನ್ನೆಲೆಯಲ್ಲಿ ಕಿತ್ತೂರಿನಲ್ಲಿ ಭಾರೀ ಗದ್ದಲ ಗಲಾಟೆ ನಡೆದಿದೆ. ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘದ ಕಚೇರಿಯ ಸೆಕ್ರೆಟರಿ ಭೀಮಪ್ಪ ಅವರ ಮೇಲೆ ಕಾಂಗ್ರೆಸ್ ಬೆಂಬಲಿಗರು ಹಲ್ಲೆಯನ್ನ ನಡೆಸಿರುವಂತಹ ಘಟನೆ ಬೆಳಕಿಗೆ ಬಂದಿದೆ. ಈ ಹಲ್ಲೆ ಪೊಲೀಸರ ಎದುರಲ್ಲೇ ನಡೆದಿದ್ದು, ನಂತರ ಸೆಕ್ರೆಟರಿಯನ್ನ ಕಿಡ್ನಾಪ್ ಮಾಡೋದಕ್ಕೆ ಯತ್ನಿಸಿದ ಆರೋಪ ಕೂಡ ಹೊರಹೊಮ್ಮಿದೆ. ಈ ಘಟನೆಯ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಹಾಗೆ ಬಿಜೆಪಿ ಬೆಂಬಲಿಗರ ನಡುವೆ ತೀವ್ರ ವಾಗ್ವಾದ ತಾರಕಕ್ಕೆ ಏರಿತ್ತು. ಪೊಲೀಸ್ ಠಾಣೆ ಮುಂಭಾಗದಲ್ಲೇ ಪರಸ್ಪರ ಹೊಡೆದಾಟ ಕೂಡ ನಡೆದು ಹೋಗಿದೆ. ಟಿ ನರಸೀಪುರ ತಾಲೂಕಿನ ಚಿದ್ರಹಳ್ಳಿ ಪ್ರೌಢಶಾಲೆಯಲ್ಲಿ ಶಿಕ್ಷಕರ ದಿನಾಚರಣೆ ಹಾಗೆ ಶಿಕ್ಷಕ ಶಂಕರಯ್ಯ ಅವರ 35 ವರ್ಷದ ಸುದೀರ್ಘ ಸೇವೆಯ ಸಂಭ್ರಮ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ವೇಳೆ ಶಿಕ್ಷಕರು ಸರ್ವಪಲ್ಲಿ ರಾಧಾಕೃಷ್ಣ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ದೀಪವನ್ನು ಬೆಳಗಿದರು. ಪ್ರೌಢಶಾಲಾ ಶಿಕ್ಷಕರಾದಂತಹ ಶಂಕರಯ್ಯ ಅವರ 35 ವರ್ಷಗಳ ಕಾಲ ಸುದೀರ್ಘ ಸೇವೆ ತುಂಬಿದ ಹಿನ್ನೆಲೆಯಲ್ಲಿ 80ಕ್ಕೂ ಹೆಚ್ಚು ಶಿಕ್ಷಕರು ವಿದ್ಯಾರ್ಥಿನಿಯರಿಗೆ ಬಟ್ಟೆಯನ್ನು ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಶಿಕ್ಷಕರಾದ ಗ್ರೇಸಾ, ಪ್ರೇಮಾಕುಮಾರಿ ಸೇರಿದಂತೆ ಸಹ ಶಿಕ್ಷಕರು, ಶಾಲೆಯ ಮಕ್ಕಳು ಕೂಡ ಉಪಸ್ಥಿತರಾಗಿದ್ದರು.
ಸ್ತುತೆ ಪ್ರೇಮದಿಂದಲಿ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ, ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ.
ಶಾಲೆಯ ಮುಖ್ಯ ಶಿಕ್ಷಕರಾದ ಗ್ರೇಸ್ ಪ್ರೇಮಕುಮಾರಿ ಮೇಡಮ್.
ವರ್ಷಗಳ ಒಂದು ವಸಂತ ನಮ್ಮ ಸರ್ವಿಸ್ನಲ್ಲೇ ಅಲ್ಲ ಅಂತ ಒಂದು ಕಾರ್ಯಕ್ರಮ ನಮ್ಮ ಶಾಲೆಯಲ್ಲಿ ನಡೀತಾ ಇರ್ತಕ್ಕಂಥದ್ದು ನಮ್ಮ ಸೌಭಾಗ್ಯ ಅಂತಕ್ಕಂಥದ್ದಾಗಿ ನಾವಾರು ಭಾವಿಸ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಕೊಡುಗೈ ದಾನಿಗಳು ಈ ರೀತಿ ನಾವು ಯಾರಿಗೂ ಸಹ ನೀಡಿರ್ತಕ್ಕಂಥ ಇದಿರಲಿಲ್ಲ. ಪ್ರತಿಯೊಂದು ಮಕ್ಕಳಿಗೂ ಈ ರೀತಿಯಾದಂತಹ ಒಂದು ಬಟ್ಟೆಗಳನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದರೆ ಅವ್ರಿಗೆ ಒಂದು ಜೋರಾದಂತಹ ಚಪ್ಪಾಳೆಯನ್ನ ಮಾಡ್ತಾರೆ. ಒಂದು ಯೋಜನೆ ಅದು ಶೀಘ್ರದಲ್ಲೇ ಯಶಸ್ವಿಯಾಗಿ ಬಾಲಕರಿಗೂ ಸಹ ಸಿಹಿ ಸುದ್ದಿಯನ್ನು ನೀಡಲಿ ಅಂತಕ್ಕಂಥದ್ದಾಗಿ ಈ ಮೂಲಕ ಅವರಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊತಾ ಇದ್ದಾರೆ.
35ನೇ ವರ್ಷದ ಆಚರಣೆಯನ್ನ ಮಾಡ್ಕೋತಾ ಇದ್ದಾರೆ. ಧೀಮಂತ ನಾಯಕರು ಅಂತಕ್ಕಂಥದ್ದಾಗಿ ಹೇಳ್ಕೋಬಹುದು. ಮಾತಿನ ಮಲ್ಲ, ಯಾರನ್ನೇ ಆದ್ರೂ ಅಷ್ಟೇ ಎಂಥ ಸಂಕಟದಲ್ಲಿ ಇದ್ರೂ ನಗಿಸುವಂತ ಗುಣ ಅವರಲ್ಲಿ ತುಂಬಾ ಚೆನ್ನಾಗಿದೆ. ಸೊ ನಮ್ಮ ಜೊತೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಡನಾಟ ಇದೆ. ಪಾಠ ಪ್ರವಚನಗಳಾಗಿರ್ಬೋದು, ಮಕ್ಕಳಿಗೆ ಫಲಿತಾಂಶದ ವಿಚಾರದಲ್ಲಾಗ್ಬೋದು, ಹಾಗೂ ಎಲ್ಲ ರೀತಿಯಲ್ಲೂ ನಿಮ್ಗೆ ಅತ್ಯುತ್ತಮವಾದಂಥ ಒಂದು ಸಹಕಾರವನ್ನ ನೀಡ್ತಾ ಬಂದಿದ್ದಾರೆ. ಇನ್ನೂ 2 ವರ್ಷಗಳ ಕಾಲ ನಮ್ಮ ಶಾಲೆಯಲ್ಲಿ ಈ ಸರ್ವಿಸನ್ನ ಮುಂದುವರಿಸಲಿ, ಇದೇ ರೀತಿ ಸಹಕಾರವನ್ನ ಕೊಡ್ಲಿ. ಶಿಕ್ಷಕರ ದಿನಾಚರಣೆ ದಿನ ಈ ಒಂದು ದಿನಾಚರಣೆಯನ್ನು ಆಚರಿಸ್ತಾ ಇರ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರಿಗೂ ತುಂಬಾ ಹರ್ಷದಾಯಕವಾದಂಥ ಒಂದು ವಿಷಯ ಆಗಿದೆ. ನನಗೆ ಸಣ್ಣ ಪುಟ್ಟ ಕಾರ್ಯ ಇದ್ದಿದ್ರಿಂದ ನಾನು ಸಡನ್ ಆಗಿ ಬಂದು ಆ ಕಾರ್ಯಕ್ರಮದಲ್ಲಿ ಹೆಚ್ಚು ಅವ್ರ ಜೊತೆ ಒಡಗೂಡಿ ಇನ್ನೇನು ಕೆಲಸ ಕಾರ್ಯಗಳಿದೆ ಅದನ್ನೆಲ್ಲ ನಾನು ಜೊತೆ ಸೇರಿ ಮಾಡ್ತೀನಿ ಅಂತಕ್ಕಂಥದ್ದು ಹೇಳ್ತಾ ಸರ್ ಅವರಿಗೆ 35 ವರ್ಷಗಳ ಒಂದು ವಸಂತ ನಮ್ಮ ಸರ್ವಿಸ್ನಲ್ಲೇ ಅಲ್ಲ ಅಂತ ಒಂದು ಕಾರ್ಯಕ್ರಮ ನಮ್ಮ ಶಾಲೆಯಲ್ಲಿ ನಡೀತಾ ಇರ್ತಕ್ಕಂಥದ್ದು ನಮ್ಮ ಸೌಭಾಗ್ಯ ಅಂತಕ್ಕಂಥದ್ದಾಗಿ ನಾವಾರು ಭಾವಿಸ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಕೊಡುಗೈ ದಾನಿ.
ಆಗಲ್ಲ ಅನ್ನೋ ಮಾತನ್ನ ಹೇಳಲ್ಲ. ಆದರೂ ಕೂಡ ಅವ್ರೆಲ್ಲರ ಒಂದು ಸೌಭಾಗ್ಯ ನನಗೆ ದೊರೆತಿದೆ. ಹಾಗೆ ನಮ್ಮ ಮತ್ತೋರ್ವರಾದಂತಹ ನಮ್ಮ ಸಮ್ಮಿತ್ರರಾದಂತಹ ಪ್ರಸಾದ್ ಅವರು ನಿಜಕ್ಕೂ ನಮ್ಮ ಪ್ರೌಢಶಾಲಾ ಸಹಶಿಕ್ಷಕರ ಸಂಘದ ಟಿ ನರಸೀಪುರ ತಾಲೂಕಿನ ಅಧ್ಯಕ್ಷರು. ಅವರು ಕೂಡ ಏನೇ ಹೇಳಿದಾಗ ನಾನು ಏನು ನನಗೆ ಬಾಯಿ ತಪ್ಪಿಯೋ ಅಥವಾ ಏನಾದರೂ ಕೋಪದಲ್ಲೋ ಏನೇ ಮಾತಾಡಿದ್ರು ಎಲ್ಲವನ್ನ ಮನ್ಸಿಗೆ ಹಾಕೊಳ್ತಾನೆ ಅಂಶಕ್ಷೀರ ನ್ಯಾಯದಂತೆ ನನ್ನನ್ನು ಉತ್ತಮವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ನಾನು ಹೇಳ್ಬೇಕು ಅಂತಂದ್ರೆ ನಿಜಕ್ಕೂ ನನಗೆ ಬಹಳ ಖುಷಿ ಆಗ್ತದೆ. ಕೆಲವು ಬಾರಿ ಯಾಕೆಂದ್ರೆ ನನಗೆ BP ಇದೆ, ಹಾಗಾಗಿ ನಾನು ಏನೇನೋ ಮಾತಾಡ್ಬೋದು, ಸ್ವಲ್ಪ ಟೆನ್ಷನ್ಲಿ ಏನೋ ಉದ್ವೇಗದಲ್ಲಿ ಏನೋ ಅನ್ಬೋದು, ಸ್ವಲ್ಪ ಅವ್ರ ಮನಸ್ಸಿಗೆ ನೋವಾಗ್ಬೋದು, ಧಕ್ಕೆ ಆಗ್ಬೋದು, ಆಗ ನನಗೆ ಬೇಸರ ಆಗುತ್ತೆ. ಎಲ್ಲ ಹೇಳಿದ್ಮೇಲೆ ನಾನು ಯಾಕಾದ್ರೂ ಅಂದ್ಬಿಟ್ಟು ಅಂತ ಅನ್ಸುತ್ತೆ ಅಲ್ವಾ? ಯಾಕೆಂದ್ರೆ ಗಾದೆ ಇದೆ, ಅಟ್ಟ ಮೇಲೆ ಒಲೆ ಉರಿದಾಗೆ ಕೆಟ್ಟ ಮೇಲೆ ಬುದ್ಧಿ ಬಂದಾಗೆ. ಆಡದ ಮಾತನ್ನ ನಾವು ಮತ್ತೆ ವಾಪಸ್ ತಗೊಳಕ್ಕಾಗಲ್ಲ. ಹೊಡೆದೇಟನ ವಾಪಸ್ ಹೊಡಿಬೋದು. ಅಮರಾಬಿ ಶಾಸನ, ಹೊಡೆದವನಿಗೆ ಹೊಡಿ, ಕೈ ಕಿತ್ತವನಿಗೆ ಕೈ ಕಿತ್ತಾಕು, ಕಣ್ ಕಿತ್ತವನಿಗೆ ಕಣ್ಣು ಕೀಳು, ಆ ರೀತಿ ಒಂದು ಶಾಸನ. ಹಾಗಾಗಿ ಅದನ್ನ ಹೊಡಿಬೋದು, ತೀರ್ಸ್ಕೋಬಹುದು. ಆದ್ರೆ ಮಾತಲ್ಲಿ ನಾವು ಏನಾದರೂ ಏರುಪೇರು ಮಾತಾಡಿದಾಗ ಆ ಮಾತನ್ನು ನಾವು ತಿದ್ಕೊಳ್ಳಿಕ್ಕಾಗಲ್ಲ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ಮತ್ತೋರ್ವರಾದಂಥ ಜನಾರ್ದನ್ರವರು ನಿಜಕ್ಕೂ ನಮ್ಮ ಸಮ್ಮಿತ್ರರು, ನಾನು ಅವ್ರಿಗೆ ಹೋಗ್ತಾ ಬರ್ತಾ ಏನೇನಂದಿದ್ದೀನೋ ಏನು ಮಾತಾಡಿದನೋ ಗೊತ್ತಿಲ್ಲ, ದಯಮಾಡಿ ಏನೇ ಇರಲಿ ಕ್ಷಮೆ ಇರಲಿ, ದಯಮಾಡಿ ಏನೋ ನಿಮ್ಮ ಅಣ್ಣ ಏನೋ ಹೇಳಿದ್ದೀನಿ ಅಂತ ಏನೋ ಅಂದ್ಕೋಬೇಡಿ. ಹಾಗೆ ಸರ್ ಏನಾದ್ರು ಒಂದು ಅವ್ರಿಗೆ ಆಗದೇ ಇದ್ರು.
ಕುಮಾರಿ ಮೇಡಮ್ ರವರೇ, ಶ್ರೀಯುತ SDMC ಅಧ್ಯಕ್ಷರಾದಂಥ ಮಾದೇಸ್ವಾಮಿ ಅವರೇ, ಹಿರಿಯ ಶಿಕ್ಷಕರಾದ, ನನಗೆ ಒಂದು ಸಂತೋಷದ ವಿಚಾರ ಏನಪ್ಪಾ ಅಂದ್ರೆ, ನಾನು ಕೆಲಸಕ್ಕೆ ಸೇರಿದಂಥ ತಿಂಗಳು ಸೆಪ್ಟೆಂಬರ್. ಸೆಪ್ಟೆಂಬರ್ ಏನಪ್ಪಾ ಅಂದ್ರೆ ಶಿಕ್ಷಕರ ದಿನ. ಆ ದಿನ ಆ ಒಂದು ಸುಸಂದರ್ಭದ ತಿಂಗಳು. ಅದನ್ನು ನಾನು ನೆನೆಸ್ಕೊಂಡ್ರೆ ನನಗೆ ತುಂಬ ಹೆಮ್ಮೆ ಆಗುತ್ತೆ. ಯಾಕೆಂದ್ರೆ ಶಿಕ್ಷಕ ವೃತ್ತಿಯನ್ನ ನಾನು ಪ್ರಾರಂಭ ಮಾಡಿ 35 ವರ್ಷಗಳು ಕಳೆದಿದೆ. ಯಾಕೆಂತಂದ್ರೆ ಆ ನಮ್ಮ ಶಿಕ್ಷಣ ತಜ್ಞರು ಆದಂಥ ಸರ್ವಪಲ್ಲಿ ರಾಧಾಕೃಷ್ಣರವ್ರನ್ನ ನೆನೆಸ್ಕೊಳ್ತಾ ನನಗೆ ಇಷ್ಟು ಸುದೀರ್ಘವಾದಂಥ ಸೇವೆಯನ್ನ ನನಗೆ ಮಾಡಿದ್ದೀನಿ ಅಂತಕ್ಕಂಥ ಒಂದು ಅನುಭವನೇ ಜೊತೆಗೆ ಒಂದು ಫೀಲಿಂಗ್ ಆಗುತ್ತೆ. ನಾನು ಇಷ್ಟು ವರ್ಷಗಳ ಕಾಲ 35 ವರ್ಷ ಮಾಡಿದ್ದೀನ ಅಂತ ಅನಿಸ್ತದೆ. ನಿಜಕ್ಕೂ ಏನ್ ಗೊತ್ತಾ, ನಾವು ಇವರು ಈ ಮಹನೀಯರುಗಳು ಹಾಕಿರ್ತಕ್ಕಂತಹ ಆದರ್ಶ ತತ್ವಗಳು ನಮ್ಮ ಈ ಒಂದು ಎಲ್ಲವನ್ನ ತಿಳಿಸ್ತಕ್ಕಂತಹ, ನಮ್ಮಲ್ಲಿ ಆಸೆಯೇ ದುಃಖಕ್ಕೆ ಮೂಲ ಅಂತ ಹೇಳ್ತಕ್ಕಂಥ ಭಗವಾನ್ ಬುದ್ಧರನ್ನು ನಾವು ತಥಾಗತ ಬುದ್ಧರನ್ನು ನೆನೆಸ್ಕೊ, ಹಾಗೆ ಜಗಜ್ಯೋತಿ ಬಸವೇಶ್ವರರನ್ನ ನಾವು ನೆನೆಸ್ಕೋತಾ ಇದ್ದೀವಿ. ಹಾಗೆ ನಮಗೆ ಸಂವಿಧಾನವನ್ನು ಕೊಟ್ಟು ನಮಗೆ ಉತ್ತಮವಾದಂತಹ ಸ್ಥಾನಮಾನವನ್ನು ಕಲ್ಪಿಸಿಕೊಟ್ಟಂತ, ನಾವು ನೀವೆಲ್ಲರೂ ಇಲ್ಲಿ ಬಂದು ಕೂತು ಶಿಕ್ಷಣವನ್ನು ಪಡೀಲಿಕ್ಕೆ ಅನುವು ಮಾಡಿಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಯಾಕೆಂತಂದ್ರೆ ನಿಜಕ್ಕೂ ನಾನು ಓದುವಂತಹ ಜೀವನದಲ್ಲಿ, ವಿದ್ಯಾರ್ಥಿ ಜೀವನದಲ್ಲಿ ನಮಗೆ ನಿಮ್ಮಷ್ಟು ಒಂದು ಉತ್ತಮವಾದಂತಹ ಸ್ಥಿತಿ ಇರಲಿಲ್ಲ. ಯಾಕೆಂದ್ರೆ ಕಷ್ಟ ಇತ್ತು. ನಿಮಗೆ ಕೊಡ್ತಕ್ಕಂಥ ಸರ್ಕಾರ ಅನೇಕ ಯೋಜನೆಗಳನ್ನ, ಭಾಗ್ಯಗಳನ್ನ ಕೊಡ್ತಾ ಇದೆ. ಆದ್ರೆ ಆ ಭಾಗ್ಯಗಳು, ಯೋಜನೆಗಳು ನಮ್ಗೆ ಖಂಡಿತ ಇರಲಿಲ್ಲ. ನಾವು
ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಮತ್ತು ಆರ್ಯ ಈಡಿಗರ ಸಂಘದ ಸಂಯುಕ್ತಾಶ್ರಯದಲ್ಲಿ ಟಿ ನರಸೀಪುರದಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಪಟ್ಟಣದ ಶ್ರೀ ಗುಂಜ ನರಸಿಂಹಸ್ವಾಮಿ ದೇವಸ್ಥಾನದ ಬೆಳ್ಳಿ ರಥದಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಭಾವಚಿತ್ರವನ್ನು ಪಟ್ಟಣದ ಪ್ರಮುಖ ಬೀದಿಗಳ ಮೂಲಕ ಮಿನಿ ವಿಧಾನಸೌಧದವರೆಗೆ ಮೆರವಣಿಗೆಯನ್ನು ಮಾಡಲಾಯಿತು. ನಂತರ ಮಿನಿ ವಿಧಾನಸೌಧದ ಒಳಾಂಗಣದಲ್ಲಿ ನಡೆದ ಜಯಂತಿ ಕಾರ್ಯಕ್ರಮದಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಭಾವಚಿತ್ರಕ್ಕೆ ತಹಸೀಲ್ದಾರ್ ಸುರೇಶ್ ಆಚಾರ್ ಮತ್ತು ತಾಲೂಕು ಆರ್ಯ ಈಡಿಗರ ಸಂಘದ ಅಧ್ಯಕ್ಷರಾದ ಕಿರಗಸೂರು ಶಂಕರ್ ಸೇರಿದಂತೆ ಗಣ್ಯರು ಪುಷ್ಪಾರ್ಚನೆಯನ್ನ ಮಾಡಿದರು. ಈ ಸಂದರ್ಭದಲ್ಲಿ ವಿವಿಧ ಇಲಾಖೆ ಅಧಿಕಾರಿಗಳು ಮತ್ತು ವಿವಿಧ ಸಂಘಟನೆಯ ಮುಖಂಡರು ಸೇರಿದಂತೆ ಇತರರು ಉಪಸ್ಥಿತರಾಗಿದ್ದರು.
ನಾವೆಲ್ಲ ಒಂದೇ ಅಂತ ಹೋರಾಟ ಮಾಡಿದಂಥ ಮಹಾನ್ ದಾರ್ಶನಿಕರು. ಅವ್ರ ಬಗ್ಗೆ ಮಾತಾಡೋದು ಈಗ ನಮ್ಮ ವೀರಭದ್ರ ಸ್ವಾಮಿ ಅವರು, ಪ್ರೊಫೆಸರ್ ಸರ್ ತುಂಬ ಚೆನ್ನಾಗಿ ಮಾತಾಡಿದ್ರು. ಅವ್ರಿಗೂ ಸುಧಾ ನಮ್ಮ ಆರ್ಯ ಈಡಿಗ ಸಂಘದ ವತಿಯಿಂದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. ಏನು ಈ ಕಾರ್ಯಕ್ರಮ ಪ್ರತಿ ವರ್ಷ ನಾವೆಲ್ಲ ಸಣ್ಣ ಸಮುದಾಯ ಆದ್ರಿಂದ ಏನು ಸಣ್ಣ ಪುಟ್ಟ ಏನಾದ್ರು ತೊಂದರೆ ತಾಲೂಕು ಆಡಳಿತಕ್ಕೆ ನಾವು ಮಾಡಿದರೆ ದಯಮಾಡಿ ಕ್ಷಮಾಪಣೆ ಕೇಳ್ತಾ ನಮಗೆ ಇದೇ ರೀತಿ ಪ್ರೋತ್ಸಾಹ ಕೊಡಿ. ಹಾಗೆ ನಮ್ಮ ಪೊಲೀಸ್ ಇಲಾಖೆನೂ ಅಷ್ಟೇ, ನಾವು ನಿನ್ನೆ ಹೋಗಿ ಮನವಿ ಮಾಡ್ಕೊಂಡೆ, ಅವ್ರು ಮಾಡ್ಕೊಂಡ ತಕ್ಷಣ ಆಯ್ತಪ್ಪ ನಿನಗೆ ಎಷ್ಟು ಜನ ರಕ್ಷಣೆ ಬೇಕು ನಾನು ಕೊಡ್ತೀನಿ, ಯಾಕೆ ಅಂತಂದರೆ ನೀವು ಒಬ್ಬ ಈ ಸಮುದಾಯದ ಮುಖಂಡನಾಗಿ ಇಡೀ 7 ಜಿಲ್ಲೆಯ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟದ ಕಾರ್ಯಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದೀಯಾ. ನಿಮ್ಮದು ಯಾವುದೇ ತೊಂದರೆಗಳಾಗಲ್ಲ. ಯಾಕೆಂದರೆ ಮದ್ದೂರಿನಲ್ಲಿ ನಡೆದಂಥ ಘಟನೆ ಇಡೀ ರಾಜ್ಯಕ್ಕೆ ಒಂದು ಸ್ವಲ್ಪ ಇಂಟೆನ್ಸಿವ್ ಭಾಳ ಕಷ್ಟ ಆಗಿದೆ. ಆದರೂ ನಿಮಗೆ ಮೆರವಣಿಗೆಗೆ ನಾನು ಅವಕಾಶ ಕೊಡ್ತೀನಿ. ಯಾಕೆಂದರೆ ನೀವೆಲ್ಲ ನಿಮ್ಮ ರೈತ ಸಂಘಟನೆಯ ಮುಖಂಡರುಗಳು ಎಲ್ಲ ಇರೋದ್ರಿಂದ ಏನೂ ತೊಂದರೆ ಆಗಲ್ಲ ಅಂತ ನಾನು ಭಾವಿಸ್ತಾ ನಿಮಗೆ ರಕ್ಷಣೆ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರು.
ಸದ್ಗತಿಯ ಮೂರ್ತಿ ಗುರು ಮೋಹನ ಗುರು ಅವರ ಮಹರ್ಷಿಯವರ ಜನ್ಮದಿನಾಚರಣೆಯನ್ನು ಆಚರಿಸೋದಕ್ಕೆ ನಾವೆಲ್ಲ ಸೇರಿದ್ದೀವಿ. ನಿಮ್ಮೆಲ್ಲರಿಗೂ ಆತ್ಮೀಯವಾಗಿ ಹೃದಯಪೂರ್ವಕ ನಮಸ್ಕಾರಗಳನ್ನು ತಿಳಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗುರು ಪರಂಪರೆ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ಕೇವಲ ಪುಸ್ತಕದಲ್ಲಿ ಕಾಣ್ತಾ ಇತ್ತು. ಆದರೆ ಎಲ್ಲ ಸಾಕಾರ ಮಾಡಬೇಕಂದ್ರೆ ಇವತ್ತು ಪ್ರತಿಯೊಬ್ಬ ಸಾಮಾನ್ಯ ವ್ಯಕ್ತಿ ಕೂಡ ಒಬ್ಬ ಗುರು ಆಗಬಲ್ಲ ಅನ್ನೋದನ್ನ ತೋರಿಸ್ಕೊಟ್ಟಂಥವ್ರು ನಾರಾಯಣ ಗುರು. ಕೇರಳದ ಒಂದು ಸಾಮಾನ್ಯ ಹಳ್ಳಿಯಲ್ಲಿ ಜನಿಸಿದಂತ ಇವರು. ಯಾಕೆಂದ್ರೆ ಗುರುವಿನಿಂದಲೇ ಇಹವು, ಗುರುವಿನಿಂದಲೇ ಪರವು, ಗುರುವಿನಿಂದಲೇ ಸಕಲ ಸಂಪದವು ಅಂತ ಒಂದ್ ಕಡೆ ಹೇಳಿದ್ದಾರೆ. ಆ ಗುರು ಹಿಂದೆ ಇದ್ರೆ, ಗುರಿ ಮುಂದೆ ಇದ್ರೆ ಎಲ್ಲ ಸಾಧ್ಯ. ಬಹುಶಃ 100 ವರ್ಷಗಳ ನಂತರ ನಾರಾಯಣ ಗುರುಗಳ ತತ್ವ ಚಿಂತನೆಗಳು ಆಚರಣೆಗೆ ಬರ್ತಾ ಇದೆ, ಅರಿವಿಗೆ ಬರ್ತಾ ಇದೆ, ನಮ್ಮ ತಿಳುವಳಿಕೆಗೆ ಬರ್ತಾ ಇದೆ ಅನ್ನೋದು ಇದೇ ಹೆಮ್ಮೆಯ ವಿಚಾರ. ಯಾಕೆಂದ್ರೆ ಇತ್ತೀಚಿನ ದಿನಗಳಲ್ಲಿ ಮಾತ್ರ ನಾವು ಕಾಣ್ತಾ ಇರತಕ್ಕಂಥದ್ದು. ಆದ್ರೆ ಇವರು ಯಾವುದೇ ಸಮಾಜ, ಸಂಘ, ಜಾತಿಗೆ ಸೇರಿದವರಲ್ಲ, ವಿಶ್ವಮಾನ್ಯರು. ನಾವು ಬಸವಣ್ಣನವನಾಗ್ಲಿ, ವಿವೇಕಾನಂದನಾಗ್ಲಿ, ಕನಕದಾಸನಾಗ್ಲಿ, ಅಂಬೇಡ್ಕರ್ನಾಗ್ಲಿ ಯಾವುದೇ ಒಂದು ಗುಂಪಿಗೆ ಸೇರಿಸುವಂಗೆ ಇಲ್ಲ. ಯಾಕೆಂದ್ರೆ ಇವರನ್ನ ಕೇರಳದ ಬಸವಣ್ಣ ಅಂತ ಕರೀತಾರೆ. ಯಾಕೆಂದ್ರೆ ಅಲ್ಲಿಯ ಸಾಮಾಜಿಕ ಕ್ರಾಂತಿಯಲ್ಲಿ ಮೊದಲ ಸ್ಥಾನದಲ್ಲಿದ್ದಂಥವರೇ ನಮ್ಮ ನಾರಾಯಣ ಗುರುಗಳು. ಇವರು 1856ರಲ್ಲಿ ತಿರುವನಂತಪುರದ ಜಂಪಜಂಟ ಎಂಬತಕ್ಕಂಥ ಸಣ್ಣ ಹಳ್ಳಿಯಲ್ಲಿ.
ಶಂಕರ್ ಅವರೇ, ನಮ್ದು ಸಣ್ಣ ಸಮುದಾಯ, ಸಣ್ಣ ಸಮುದಾಯ ಅಂತ ನಿಮ್ಮ ಭಾವನೆಯನ್ನ ಕೈಬಿಡಿ. ಸಂವಿಧಾನದಲ್ಲಿ ನಾವೆಲ್ಲರೂ ಬದುಕ್ತಾ ಇದ್ದೀವಿ. ಎಲ್ಲ ಸಮುದಾಯಗಳಿಗೂ ತನ್ನದೇ ಆದಂತಹ ಪ್ರಾಮುಖ್ಯತೆ ಇದೆ. ನಾವೆಲ್ಲರೂ ಕೂಡ ಸಮಾನರು. ಒಬ್ಬ ವ್ಯಕ್ತಿ ಯಾವುದೇ ಸಮುದಾಯದ ಎರಡು ಮತ ಇಲ್ಲ, ಎಷ್ಟು ದೊಡ್ಡ ಶ್ರೀಮಂತ ಅಂತ ಎರಡು ಮತ ಇಲ್ಲ. ಎಲ್ಲ ನಾಗರಿಕರಿಗೆ, ಪೌರನಿಗೆ ಒಂದೇ ಮತ. ಹಾಗಾಗಿ ನಾವೆಲ್ಲರೂ ಕೂಡ ಸಮಾನರೇ. ಇಷ್ಟು ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನ ವ್ಯವಸ್ಥೆಯನ್ನ ಮಾಡಲಿಕ್ಕೆ ನಿಮ್ಮ ಸಮುದಾಯದಿಂದ ಬಹುತೇಕ ನಾವೆಲ್ಲ ಆಚರಣೆಗಳನ್ನು ಗಮನಿಸ್ತಾ ಇದ್ದೇನೆ. ಮಹಿಳೆಯರ ಹಾಜರಾತಿ ಬಹಳ ಕಡಿಮೆ ಆಗ್ತದೆ. ಆದ್ರೆ ವಿಶೇಷ ಅಂದ್ರೆ ಇವತ್ತು ಕಾರ್ಯಕ್ರಮದಲ್ಲಿ ಬಹುಸಂಖ್ಯಾತರು ನೀವೇ ಈ ಒಂದು ಕಾರ್ಯಕ್ರಮದಲ್ಲಿ.
ಮಹಿಳೆಯರು ಇವತ್ತು ಕೂಡ ಮನೆಯ ಹೊಸಲನ್ನು ದಾಟಿ ಹೊರಗೆ ಬರುವಂಥದ್ದು ಕಷ್ಟನೇ. ಆದರೆ ಇವತ್ತು ನಾರಾಯಣಗುರುಗಳ ಜಯಂತಿಯನ್ನು ಆಚರಿಸುವ ಸಲುವಾಗಿ ಬಹುತೇಕ ತಾಯಂದಿರು ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದೀರಿ. ಸುಮಾರು 2 ಗಂಟೆ ಆಗ್ತಾ ಬಂದರೂ ಕೂಡ.
ಇವಿಷ್ಟೇ ಹೊತ್ತಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ಅಲರ್ಟ್, ನಿಮ್ಮಿಂದ ನಿಮಗಾಗಿ.
ನ್ಯೂಸ್ ಅಲರ್ಟ್ ನಿಮ್ಮಿಂದ ನಿಮಗಾಗಿ.